ಏ ರಾಣಿ, ಮುಂದಕ್ಕೆ ಬಾರಿ.
ಏನಣ್ಣ? ಅದು ಅದು
ಅಪ್ಪಾಳಕ್ ಬಾರಿಸ್ತೀನಿ ನೋಡು. ಯಾಕೆ ಇಂಥ ಕೆಲಸ ಮಾಡಿದೆ? ಹಾ, ಏನ ಅನ್ಯಾಯ ಮಾಡಿದ್ಲು ನನ್ನ ಹೆಂಡತಿ? ಯಾಕೆ ಹಿಂಗೆ ಮಾಡಿದೆ ನೀನು? ಥೂ, ನಾಚಿಗೆಟ್ಟಾಳೆ. ನಿನ್ ತವ್ರ ಮನೆಗೇನೆ ಇಂಥ ದ್ರೋಹ ಮಾಡಿದ್ಯಲ್ಲೇ, ನಾಚಿಕೆ ಆಗಲ್ವೇ ನಿನಗೆ? ಅದಕ್ಕೆ ಮತ್ತೀಗ ಪದೇ ಪದೇ ನೀನು ಜಗಳ ಮಾಡ್ಕೊಂಡು ಗಂಡನ ಮನೆ ಬಿಟ್ಟು ತವ್ರ ಮನೆಗೆ ಬಂದು ಸೇರ್ಕೊಂತಿದ್ದಿದ್ದು ಇಂಥ ಮನೆಯಾಳ ಬುದ್ಧಿ ಇರೋದಕ್ಕೇನೆ. ಹಾ, ನ್ಯಾಯವಾದ ಬುದ್ಧಿ ಇದ್ದಿದ್ರೆ ಗಂಡನ ಮನೆಗೂ ನೀನು ನ್ಯಾಯವಾಗಿ ಬಾಳ್ತಿದ್ದೆ. ಹಾ, ಪದೇ ಪದೇ ಹಿಂಗೆ ಗಂಡನ ಮನೆ ಬಿಟ್ಟು ತವ್ರ ಮನೆಗೆ ಬರ್ತಿರ್ಲಿಲ್ಲ. ಹಾ, ಯಾಕೆ ಹಿಂಗೆ ಮಾಡಿದೆ? ಹಾ.
ಅಯ್ಯೋ ಅಣ್ಣ, ಅಪ್ಪ, ನನ್ನ ಮೇಲೆ ಸಿಟ್ಟು ಮಾಡ್ಕೋಬೇಡಿ, ಹೇಳ್ತೀನಿ.
ಬೊಗಳು ಜಲ್ದಿ, ಅದೇನು ಅಂತಾನ, ಯಾಕಿಂತ ಮನೆಯಾಳ ಕೆಲಸ ಮಾಡಿದೆ ಅಂತಾನ. ಹಾ, ನಿನ್ ಮಕ ನೋಡಕ್ಕೂ ನಾಚಿಕೆ ಆಗುತ್ತೆ ನನಗೆ. ನಿನ್ನಿಂದನ ನಾವು ಗಂಡ ಹೆಂಡತಿ ಜಗಳ ಮಾಡ್ಕೊಂಡು ಪಾಪ ಏನು ತಪ್ಪು ಮಾಡದೆ ಇರೋ ನನ್ನ ಹೆಂಡ್ತಿನ ಬೈದು ತವ್ರ ಮನೆಗೆ ಕಳ್ಸಿದ್ನಲ್ಲೇ. ಹಾ, ಪಾಪ ಅವಳು ಎಷ್ಟು ಬೇಜಾರಾಗಿರಲ್ಲ, ಎಷ್ಟು ಗೋಳಾಡಿರಲ್ಲ. ಹಾ, ಅವರಪ್ಪ ಅಮ್ಮಗೆ ಎಷ್ಟು ಅವಮಾನ ಆಗೈತಿ. ಹಾ, ನಿನ್ನಿಂದನ ಹೇಳು ಜಲ್ದಿನ, ಅದ್ಯಾಕೆ ಅಂತಾನ.
ಅದೇನು ಇಲ್ಲ, ಆ ಅಮ್ಮಗೆ ತುಂಬಾ ಕಾಟ ಕೊಡ್ತಿದ್ಲಲ್ವಾ ಈ ಶ್ರೀದೇವಿ, ಬಾಯಿಗೆ ಬಂದಂಗೆನೆ ನಡ್ಸ್ಕೊಂತ ಇದ್ಲು. ಅಮ್ಮಯ್ಯನ ಒಂಥರ ಮನೆ ಕೆಲಸದೊಳಗೆ ಇಕ್ಕಣಂಗೆ ಇಕ್ಕೊಂಡಿದ್ಲು ಒಂದ್ ತಿಂಗಳು. ಅವಳು ಹೇಳ್ದಂಗೆ ಕೇಳ್ಬೇಕಾಗಿತ್ತು ಅಜ್ಜಿಯಿಂದನ. ಅದಕ್ಕೆ ನನಗೆ ಸಿಟ್ಟಿತ್ತು. ಆಮೇಲೆ ನಾನ್ ಬೇರೆ ಗಂಡನ ಮನೆಯಿಂದ ಜಗಳ ಮಾಡ್ಕೊಂಡು ಬಂದಾಗ ನನ್ನ ಆಡ್ಕೊಂಡು ನಗೋಳು ಇವಳು. ಹಾ, ಅದು ಇದು ಅಂತ ದೊಡ್ಡದಾಗಿ ಬುದ್ಧಿ ಹೇಳಕ್ ಬರೋಳು. ನನಗೆ ಅದನ್ನೆಲ್ಲ ಸಹಿಸ್ಕೊಂಬಕ್ ಆಗ್ತಿರ್ಲಿಲ್ಲ. ಇವಳಿಗೆ ಸರಿಯಾಗಿ ಪಾಠ ಕಲಿಸ್ಬೇಕು ಅಂತ ನಾ ಆವಾಗ್ಲೇ ನಾನು ಯೋಚನೆ ಮಾಡಿದ್ದೆ. ಏನ್ ಮಾಡೋದು ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ಈ ತರ ಒಂದು ಐಡಿಯಾ ಹೊಳಿತು ನನ್ನ ತಲೆಗೆ. ಹಿಂಗ್ ಮಾಡಿದ್ರೆ ಅವಳಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೋದು, ಪರ್ಮನೆಂಟಾಗಿ ಗಂಡನ ಮನೆಗೆ ಕಳಿಸ್ಬಿಡ್ಬೋದು, ನಮ್ಮಮ್ಮಿಗೂ ನನಗೂ ಅವಮಾನ ಮಾಡಿದ ತಕ್ಕಂಗೆ ಸೇಡ್ ತೀರಿಸ್ಕೋಬೋದು ಅಂತ ನಾ ಯೋಚನೆ ಮಾಡಿ ಇಂಥ ಕೆಲಸ ಮಾಡಿದೆ ಅಷ್ಟೇನೆ. ಹ್ಮ್.
ಏನು, ನಿಮ್ಮ ಅತ್ತಿಗೆ ಮೇಲೆ ನಿನಗೆ ದ್ವೇಷನಾ? ಹಾ, ಅಲ್ಲ, ನಿಮ್ಮ ಅಮ್ಮಯ್ಯ ಮಾಡಿರೋ ತಪ್ಪಿಗೆ ಅದನ್ನ ಶಿಕ್ಷೆ ಅಂತ ಕೊಟ್ಟಿದ್ದು ನಿಮ್ಮಜ್ಜಿ, ಅದು ನಿಮ್ಮತ್ತಿಗೆ ಕೊಟ್ಟಿರೋದಲ್ಲ. ಹಾ.
ಹ್ಞೂ ಕಣೆ. ಏಯ್ ಏ ರಾಣಿ, ಹಂಗುನು ನಿಮ್ಮತ್ಗೆ ಶ್ರೀದೇವಿ ಬೇಡ ಕಣಜ್ಜಿ, ಇಂಥ ಶಿಕ್ಷೆ ಬೇಡ, ಒಂದ್ ತಿಂಗಳು ನಾ ಅತ್ತೆ ನಾನು ಹೇಳ್ದಂಗೆ ಕೇಳ್ಕೊಂಡಿರೋದು ಬೇಡ ಅಂತ ಹೇಳಿದ್ಲು. ನಾನೇ ಕೇಳಲಿಲ್ಲ. ತಪ್ಪು ಮಾಡಿದ್ಮೇಲೆ ಶಿಕ್ಷೆ ಅನುಭವಿಸ್ಬೇಕು, ಸುಮ್ಮನೆ ನಾನು ಹೇಳ್ದಂಗೆ ಕೇಳು ಅಂತ ಹೇಳಿದಕ್ಕೆ ಅವಳು ನಿಮ್ಮ ಅಮ್ಮಯ್ಯನ ಸರಿಯಾಗಿ ಕೆಲ್ಸಕ್ಕೆ ಇಕ್ಕಿದ್ದು ಅಷ್ಟೇನೆ ಬಿಟ್ರೆ ಅವಳಿಗೆ ನಿಮ್ಮ ಅಮ್ಮಯ್ಯನ ಮೇಲೆ ಯಾವ ದ್ವೇಷನೂ ಇಲ್ಲ. ಹಾ, ನಿನ್ನ ಮೇಲೂ ಇಲ್ಲ. ನೀನು ಗಂಡನ ಮನೆಗೆ ಸುಖವಾಗಿರ್ಲಿ ಅಂತಾನೆ ಏನೋ ಬುದ್ಧಿ ಮಾತು ಹೇಳಿದಾಳೆ, ಅದಕ್ಕೆ ಅದನ್ನೇ ಸಿಟ್ಟು ಮಾಡ್ಕೊಂಡು ಈ ತರ ಕೆಲಸ ಮಾಡಿದ್ಯಲ್ಲೇ. ಹಾ, ಥೂ, ಅವಳು ನಿಮ್ಮಷ್ಟು ಕೆಟ್ಟವಳಲ್ಲ, ಇನ್ನೊಬ್ರು ಹಾಳಾಗ್ಲಿ ಅಂತ ಬಯಸೋಳಲ್ಲ, ಚೆನ್ನಾಗಿರ್ಲಿ ಅಂತಾನೆ ಅವಳು ಆಸೆ ಪಡೋದು. ಹಾ, ನೀನ್ ಪದೇ ಪದೇ ಗಂಡನ ಜೊತೆಗೆ ಜಗಳ ಮಾಡ್ಕೊಂಡು ಬಂದ್ರೆ ಚೆನ್ನಾಗಿರಲ್ಲ, ಮರ್ಯಾದೆ ಇರಲ್ಲ ಇಲ್ಲಿ ಈ ಊರಾಗೆ ಅಂತ ನಾ ಏನೋ ಒಂದ್ ನಾಲ್ಕು ಮಾತು ಹೇಳಿರ್ಬೋದು, ಅದನ್ನೇ ತಪ್ಪು ತಿಳ್ಕೊಂಡಿದ್ಯಲ್ಲ ನೀನು. ಹಾ, ಅಲ್ಲಾಜಿ, ಅವಳು ಯಾರು ನಮಗ್ ಬುದ್ಧಿ ಹೇಳಕ್ಕೆ? ಹಾ, ಅದನ್ನು ನಗ್ತಾಳೆ. ಹಾ, ಸಿಗಾಕಂಡ್ಲು ಅಂತಾನ.
ನಿನ್ನಂತೋಳು ಮಾಡಿರೋ ಅಲ್ಕ ಕೆಲಸಕ್ಕೆ ನಗದ ಇನ್ನೇನ್ ಮಾಡ್ತಾರೆ ಹೇಳು? ಹಾ, ಗಂಡನ ಜೊತೆಗೆ ಸುಖವಾಗಿ ಬಾಳಕ್ಕಂತೂ ಯೋಗ್ಯತೆ ಇಲ್ಲ. ಇಲ್ಲಿ ತವ್ರ ಮನೆಗೆ ಬಂದು ಇಲ್ಲೂ ನಮ್ ನೆಮ್ಮದಿನೂ ಹಾಳು ಮಾಡ್ತಾ ಇದೀಯಾ, ಇಲ್ಲದ ಕಿತಾಪತಿ ತಂದಿಕ್ಕಿ. ಹಾ.
ಅಯ್ಯೋ ಹೋಗ್ಲಿ ಬಿಡೋ ರವಿ, ಏನೋ ತಿಳಿದೆ ಏನೋ ತಪ್ಪು ಮಾಡ್ಬಿಟ್ಟವಳೆ, ಈಗ ಅದನ್ನೇ ಇಟ್ಕೊಂಡು ಅವಳನ್ನ ಬಾಯಿಗೆ ಬಂದಂಗೆ ಮಾತಾಡ್ಬೇಡ್ರಿ. ಆಮೇಲೆ ನಿಮ್ಮ ಮಾತಿಂದನ ಅವಳು ಬೇಜಾರಾಗಿ ಏನೋ ಹೆಚ್ಚು ಕಮ್ಮಿ ಮಾಡ್ಕೊಂಡಾಳು, ಸುಮ್ನಿರ್ರಿ. ಹಾ ಸಾಕು, ಈಗ ಗೊತ್ತಾಯ್ತಲ್ಲ ಯಾಕೆ ಅಂತನ. ಆ ಶ್ರೀದೇವಿ ಅಲ್ಕಿಸ್ಕೊಂಡ್ ನಗ್ತಾಳೆ ಅಂತನ ಇವಳು ಅದನ್ನೇ ಮನ್ಸಾಗಿ ಇಟ್ಕೊಂಡು ಹಂಗೆ ಮಾಡವಳು ಅಷ್ಟೇನೆ. ಎಂತರ್ಗಾದ್ರೂ ಬೇಜಾರಾಗುತ್ತೆ ತಾನೆ? ಗಂಡನ ಮನೆ ಬಿಟ್ಟು ಬಂದಿರಣ್ಣ ಅದಿನ ಆಡ್ಕೊಂಡು ನಕ್ರೆ ಎಂತರ್ಗೂ ಬೇಜಾರಾಗುತ್ತೆ. ಹಾ, ನಮ್ ರಾಣಿ ಏನು ಅದಕ್ಕೇನು ಹೊರತಲ್ಲ.
ಏಯ್, ಬಾಯಿ ಮುಚ್ಚೆ ಸಾಕು, ಬಾಯಿ ಮುಚ್ಚು ಸಾಕು. ಓಹೋ, ಅಲ್ಲ ತಪ್ಪು ಮಾಡಿರೋ ಮಗಳನ್ನ ಬೈದು ಬುದ್ಧಿ ಹೇಳೋದ್ ಬಿಟ್ಟು ಇನ್ನ ಅವಳ ಪರವಾಗಿ ಮಾತಾಡಕ್ ಬಂದ್ಬಿಟ್ಲು ಇಲ್ಲಿ. ಹಾ.
ಅಯ್ಯೋ, ಅವಳಿಗೆ ಬುದ್ಧಿ ಇದ್ರೆ ತಾನೆ ಮಗಳಿಗೆ ಬುದ್ಧಿ ಹೇಳೋದು. ಅಯ್ಯ ಏನೇ ಜಯಮ್ಮ, ಎಷ್ಟ್ ಸಲಾನೇ ಬೈಯೋದು ನಿಮ್ಮನ್ನ. ಹಾ, ಅದಕ್ಕೆ ಮತ್ತೀಗ ರಾಣಿ ಗಂಡ ಮತ್ತೆ ಅವರ ಅತ್ತೆ ಯಾವಾಗ್ಲೂ ಬೈತಾಲೆ ಇರ್ತಾರೆ ಇವಳನ್ನ. ಹಾ, ಇನ್ನೇನ್ ಮಾಡ್ತಾರೆ? ಇಂಥ ಬರೀ ಎಡವಟ್ ಕೆಲಸ ಮಗಳು, ಇಂಥ ಅಲ್ಕ ಕೆಲಸಗಳು ಮಾಡ್ತಿದ್ರೆ ಯಾರಿಗ್ ತಾನೇನೆ ಇಂಥ ನಮ್ಮ ಮನೆಗೆ ಇಕ್ಕೆ ಮಕ್ಕೆ ಇಷ್ಟ ಆಗುತ್ತೆ ಹೇಳು? ಅದಕ್ಕೆ ಮತ್ತೀಗ ಅವಾಗ ಅವಾಗ ಉಗ್ಗಿದು ಮನೆ ಬಿಟ್ಟು ಕಳಿಸ್ತಿರ್ತಾರೆ. ಹಾ, ಅಷ್ಟೆಲ್ಲ ಆದ್ರೂ ಇನ್ನ ಬುದ್ಧಿ ಕಲ್ತ್ಕೊಂಡಿಲ್ಲ ನೋಡು ನೀನು. ಹಾ ಅಜ್ಜಿ, ನಾನು ನೋಡಿ ಎಷ್ಟು ಆಡ್ಕೊಂಬಳು ಗೊತ್ತಾ ಅವಳು. ನಾನು ತವ್ರ ಮನೆಗೆ ಬರೋಕಿಲ್ಲ, ಏನು ಮಾಡ್ತಾನೆ ಇರ್ಲಿಲ್ಲ. ನನಗೊಂದ್ ಲೋಟ ನೀರ್ ಕೊಡಕ್ಕೂ ಹಿಂದೆ ಮುಂದೆ ನೋಡೋಳು. ಹಾ ಅಲ್ಲ, ಅಂತ ಬಡವ್ರ ಮನೆಯಿಂದ ಬಂದು ಇಲ್ಲಿ ಶ್ರೀಮಂತಲಾಗಿ ಇಲ್ಲಿ ಮೆರಿತಾಳೆ. ನಾದ್ನಿ ಬಂದವಳಲ್ಲ, ಏನಾರ ಮಾಡಿಕ್ಕ ಅನ್ನಂಗಿಲ್ಲ, ಮರ್ಯಾದೆ ಕೊಡಲ್ಲ. ನನ್ ಗಂಡಗಾಗ್ಲಿ ನನಗಾಗ್ಲಿ ನಾವಳು. ಅದಕ್ಕೆ ನನಗೆ ಸಿಟ್ಟು ಅವಳ ಮ್ಯಾಲೆ. ಹಾ, ಏನ್ ಮಾಡ್ಲಿ ಹೇಳು, ನನಗೆ ಸಿಟ್ಟಿಗೆ ತಡ್ಕೊಂಬಕ್ಕಾಗಲ್ಲ. ಅವ್ರ ವಿರುದ್ಧ ಆಸೆ ತೀರಿಸ್ಕೊಂಡ್ರೆ ನನಗೆ ಸಮಾಧಾನ. ಅದಕ್ಕೆ ಹಿಂಗೆಲ್ಲ ಮಾಡ್ದೆ ಅಷ್ಟೇನೆ. ಹೋಗ್ಲಿ ಬಿಡು, ತಪ್ಪಾಯ್ತು, ನನ್ನ ಕ್ಷಮಿಸ್ಬಿಡ್ರಿ ಅಣ್ಣ, ತಪ್ಪಾಯ್ತು ಕ್ಷಮಿಸ್ಬಿಡು, ಇನ್ನೊಂದ್ಸಲ ಹಿಂಗೆಲ್ಲನ ಮಾಡಲ್ಲ, ಏನೋ ನನ್ನ ಮನ್ಸಿಗೆ ಸಮಾಧಾನ ಆಗುತ್ತೆ ಅಂತನ ಇಂಥ ಕೆಲಸ ಮಾಡ್ದೆ ಅಷ್ಟೇನೆ.
ಆಹಾಹಾ, ಎಷ್ಟು ಸುಲಭನಾಗಿ ಕ್ಷಮಿಸ್ಬಿಡು ಅಂತ ಹೇಳ್ತಾ ಇದೆಯಲ್ಲ. ಹಾ, ನನಗಾಲೇನೆ ಇನ್ನೊಂದು ಮದುವೆ ಮಾಡಕ್ಕೆ ಹೊರಟಿದ್ರಿ ನೀನು ಅಮ್ಮನೂ ಸೇರ್ಕೊಂಡು. ಹಾ, ಇಷ್ಟೆಲ್ಲ ಮಾಡಿರೋದು ನೀನೇ ಅಂತ ಗೊತ್ತಿದ್ದು ಗೊತ್ತಿದ್ದು ಇನ್ನೊಂದು ಮದುವೆ ಮಾಡಕ್ಕೆ ತಯಾರಾಗಿದ್ರಲ್ಲ ನೀವು. ಹಾ, ತಪ್ಪು ಮಾಡಿರೋ ನೀನಾಗಿ ಶಿಕ್ಷೆನ ಶ್ರೀದೇವಿ ಅನುಭವಿಸಿದ್ಲಲ್ಲ.
ಅಲ್ವೇ ರಾಣಿ, ಏನೇ ಇದು? ಹಾ, ಪಾಪ ಹುಡುಗಿ ಎಷ್ಟು ಗೋಳಾಡ್ತಿತ್ತು ಗೊತ್ತಾ? ಅವ್ರ ಅಪ್ಪ ಅಮ್ಮ ಎಷ್ಟು ಗೋಳಾಡ್ತಿದ್ರು ಅಂತನಾ? ಹಾ, ನನ್ನ ಹತ್ರ ಬಂದು ಗೋಳಾಡಿದ್ರು. ಈ ಪತ್ರ ಬಂದೈತೆ ಏನ್ ಮಾಡೋದು ಅಂತನ, ನನಗೂ ಏನ್ ಮಾಡೋದು ಅಂತಾನು ಗೊತ್ತಾಗ್ತಾ ಇರ್ಲಿಲ್ಲ. ಹೆಂಗೋ ಆತ್ಲಾಗೆ ಆ ಪೊದ್ದು ನಿಮ್ ಬ್ಯಾಗಲ್ಲಿ ಇದ್ದಿದ್ದ ಆ ಪತ್ರ ತಂದು ಅಲ್ಲಿ ಬೀದಿಗೆ ಬಿಸಾಕ್ತಿದ್ರೆ ಇದುವರೆಗೂ ಗೊತ್ತಾಗ್ತಿರ್ಲಿಲ್ಲ ನೀವೇ ಬರ್ದಿರೋದು ಅಂತನ. ಹಾ, ಹೆಂಗೋ ಅತ್ಲಾಗೆ ದೇವರು ಯಾವ ರೀತಿಲಿ ಒಂದ್ ರೀತಿಲಿ ಸಹಾಯ ಮಾಡ್ತಾನೆ ಒಳ್ಳೆಯವ್ರಿಗೆ ಎಂಬಕ್ಕೆ ಇದೇ ಸಾಕ್ಷಿ ನೋಡು. ಹಾ, ಇನ್ನೊಂದ್ಸಲ ಹಿಂಗೆಲ್ಲ ಮಾಡಕ್ ಹೋಗ್ಬೇಡ. ನೀನು ಸಂಸಾರಸ್ತಿ ಹೆಣ್ಣು, ನಿನ್ಗೂನು ಮನೆ ಮಠ ಗಂಡ ಅತ್ತೆ ಎಲ್ಲರೂ ಇದ್ದಾರೆ. ಹಾ, ನಾಳೆ ದಿವಸ ನಿನಗೆ ಹಿಂಗ್ ಯಾರಾದ್ರೂ ಮಾಡಿದ್ರೆ ನಿನಗೆ ಎಷ್ಟು ನೋವಾಗುತ್ತೆ ಹೇಳು? ನಿಮ್ಮ ಅಪ್ಪ ಅಮ್ಮಗೆ ಎಷ್ಟು ಅವಮಾನ ಆಗುತ್ತೆ? ಹಾ, ಅದನ್ನೆಲ್ಲ ಯೋಚನೆ ಮಾಡಿದ್ಯಾ?
ಅದೇನೋ ಹೇಳ್ತಾರಲ್ಲ, ಹಳ್ಳಕ್ ಬಿದ್ದವ್ರಿಗೆ ಹಾಳ್ಗೊಂದೊಂದು ಏಟ್ ಹಾಕ್ತಾರೆ ಅಂತನ. ಇವಳು ಬೇರೆ ತಗೋದ್ಲು ಬಾಯಿನ ಈ ಲಕ್ಷ್ಮಿ. ಥೂ ಮನಿಯಾಳಿ, ಇವಳನ್ನೇ ಕರ್ಕೊಂಬಂದವಳು ಅವಳು ಮೂದೇವಿ. ಇನ್ಯಾರು ಇರ್ಲಿಲ್ವೇನೋ ಊರಾಗೆ ಅಮ್ಮಂಗೆ. ಹಾ, ಏನೇ ರಾಣಿ, ನಾನು ಏನೇ ಅನ್ಯಾಯ ಮಾಡಿದ್ದೆ? ಏನೋ ನೀನು ಚೆನ್ನಾಗಿರ್ಲಿ, ಗಂಡನ ಜೊತೆ ಪದೇ ಪದೇ ಜಗಳ ಮಾಡ್ಕೊಂಬಂದ್ರೆ ಎಲ್ಲೂ ಮರ್ಯಾದೆ ಇರಲ್ಲ, ಹಂಗೆಲ್ಲ ಮಾಡಬೇಡ ಅಂತ ಏನೋ ನಾನು ನಿಮ್ಮ ಅತ್ತಿಗೆ ಅಂತ ಒಂದ್ ಸಲಿಗೆ ತಗೊಂಡು ಹೇಳ್ದೆ, ಅದನ್ನೇ ಮನಸ್ನಾಗ ಇಟ್ಕೊಂಡು ನನ್ನ ಜೀವನನೇ ಸರ್ವನಾಶ ಮಾಡಕ್ ಹೊರಟಿದ್ಯಲ್ಲೇ ರಾಣಿ. ಹಾ.
ಏ ರಾಣಿ, ಇನ್ಮೇಲೆ ನೀನು ತವ್ರ ಮನೆಗೆ ಬಂದ್ ಗಿಂದಿಯ ಹೇಳಿರ್ತೀನಿ. ಹಾ, ಇದೇ ನಿನಗೆ ಈ ತಪ್ಪು ಮಾಡಿರೋದಕ್ಕೆ ಕೂಡ ಶಿಕ್ಷೆ. ಇನ್ಯಾವತ್ತು ನೀನು ಈ ಮನೆ ಕಡೆಗೆ ತಿರುಗಬೇಡ, ಅಲ್ಲೇ ಬೀಳ್ಬೆ, ಅಲ್ಲೇ ಏನ್ ಕಷ್ಟ ಬಂದ್ರೂ ಅಲ್ಲೇ ಇರಬೇಕು ಗಂಡನ ಮನೆಗೆ, ಹೇಳಿರ್ತೀನಿ. ಹಾ.
ಆ, ಇದೇನು ಅಣ್ಣ, ಅಲ್ಲ ಹೆಣ್ಮಕ್ಳಿಗೆ ತವ್ರ ಮನೇನೆ ಇಲ್ಲ ಅಂತಂದ್ರೆ ಅವ್ರ ಕಷ್ಟ ಯಾರ ಹತ್ರ ಹೇಳ್ಕೋಬೇಕು ಹೇಳು? ಹಾ, ತವ್ರ ಮನೆಗೆ ಬರ್ಬೇಡ ಅಂತಂದ್ರೆ ನೀನೇನೋ ಅಣ್ಣ, ತಂಗಿ ಕಷ್ಟ ನಿನ್ಗೆ ಅರ್ಥ ಆಗಲ್ವಾ? ಹೋಗ್ಲಿ ಬಿಡು, ನನ್ನ ತಪ್ಪು ನನಗೆ ಅರ್ಥ ಆಗೈತೆ, ಕ್ಷಮಿಸ್ಬಿಡು ಅಂತ ಕೇಳ್ಕೊಂಡಿದ್ದೀರಿ ತಾನೇ? ನಿನ್ ಹೆಂಡತಿಗೆ ಕಾಲಿಗೆ ಬಿದ್ದು ಕ್ಷಮೆ ಕೇಳ್ಬೇಕಾ? ಕ್ಷಮೆ ಕೇಳ್ತೀನಿ ಹಂಗಂತ ಹೇಳಿ ತವ್ರ ಮನೆಗೆ ಬರ್ಬೇಡ ಅಂತ ನಾನು ಮಾತ್ರ ಹೇಳ್ಬೇಡ ನೀನು. ಹಾ, ಹೌದು ಕಣೋ ರವಿ, ಈ ತರ ಹೇಳಿದ್ರೆ ಅವಳು ಎಲ್ಗ್ ಹೋಗ್ಬೇಕು? ಹಾ, ಮೊದ್ಲೇ ಅವ್ರ ಅತ್ತೆ ಯಾವಾಗ್ಲೂ ಜಗಳ ತೆಗಿತಿರ್ತಾಳೆ ಯಾತ್ಕನ ಒಂದ್ಕೆ. ಹಾ, ನಮ್ಮ ಹತ್ರ ಕಷ್ಟ ಹೇಳ್ಕಂದ್ರೆ ಹೆಣ್ಮಕ್ಳು ಇನ್ಯಾರ ತಗ ಹೇಳ್ಕಂತಾರೆ? ಹಾ, ಹಿಂಗೆಲ್ಲನ ಶಿಕ್ಷೆ ಗಿಕ್ಷೆ ಅಂತ ಎಂತ ಏನು ಕೊಡಕ್ ಹೋಗ್ಬೇಡ. ಏನೋ ಬಾಯಿ ಮಾತ ಬುದ್ಧಿ ಹೇಳಿ ಸುಮ್ಮನೆ ಆಗತ್ ಕಲ್ತ್ಕೊಳ್ರಿ. ಹಾ.
ಬಾಯಿ ಮಾತ್ನ ಬುದ್ಧಿ ಹೇಳಿದ್ರೆ ಕೇಳಾರಲ್ವಲ್ಲ ತಾಯಿ ಮಗಳು ನೀವಿಬ್ರು. ಹಾ, ನೀವಿಬ್ರು ಒಂದಿಟ್ಟು ದೂರ ಇದ್ರೇನೆ ಒಳ್ಳೇದು, ನಮ್ಮ ಮನೆಗೂ ಅವ್ರ ಮನೆಗೂ ಎರಡು ಮನೆಗೂ. ಹಾ, ನೀನು ಅಷ್ಟೇನೆ, ಅವಳನ್ನ ಮಾತಾಡ್ಸಕ್ಕಾಗ್ಲಿ ಅವಳ ಊರಿಗಾಗ್ಲಿ ಹೋಗಕ್ ಹೋಗ್ಬೇಡ, ಹೇಳಿರ್ತೀನಿ. ಇದೇ ಶಿಕ್ಷೆ. ಇನ್ನೊಂದು 6 ತಿಂಗಳು ತಕನ ಇತ್ಲಾಗ ಬರಂಗಿಲ್ಲ ಇವಳು. ನೀನು ಅಷ್ಟೇನೆ, ಅವ್ರ ಊರಿಗೂ ಹೋಗಂಗಿಲ್ಲ, ಎಲ್ಗೂ ಹೋಗಂಗಿಲ್ಲ.
6 ತಿಂಗಳು ಸಾಲಲ್ಲ ಕಣ ಇವ್ರಿಗೆ, ಇನ್ನ ಒಂದು ವರ್ಷ ತಕ ಹೇಳು, ವರ್ಷ ತಕ ಬರ್ಬೇಡ ಅಂತಾನ. ಹಾ.
ಹೋಗ್ಲಿ ಬಿಡಮ್ಮ, ಇನ್ನೇನು ಮಾಡೋಕ್ಕಾಗುತ್ತೆ, ಎಷ್ಟೇ ಆಗಲಿ ನನ್ನ ಮಗಳಲ್ವಾ, ನೋಡೋಣ ಅಷ್ಟೊಳಗೆ ನನ್ನ ಬುದ್ಧಿ ಕಲಿತಾಳೇನೋ ಅಂತಾನ. ಹಾ, ಸರಿ ಸರಿ, ನಿನ್ನ ಬ್ಯಾಗು ಪಾಗು ತಕೊಂಡು ಹೋಗ್ತಾ ಇರು ನೀನು, ಈ ಕಡೆಗೆ ತಿರುಗಬೇಡ, ಇನ್ನು ಮೇಲೆ ಹೇಳಿರ್ತೀನಿ. ಹಾ, ಏ ಜಯ್ಯಿ, ನೀನು ಅಷ್ಟೇನೆ, ರಾಣಿ ನೋಡ್ತೀನಿ, ಅವಳನ್ನ ಮಾತಾಡಿಸ್ತೀನಿ ಅಂತ ಹೇಳಿ ಎಲ್ಲನ ಹೋಗಿಗಿರೆ ಅಷ್ಟೇನೆ, ನಿನ್ನೂ ಗದುಮ್ತೀನಿ ತವ್ರ ಮನೆಗೆ.
ನಾನ್ಯಾಕೆ ಹೋಗಂತ ಅವ್ರ ಮನೆಗೆ? ನಿಂದೊಳ್ಳೆ ಇದಾಯ್ತಲ್ಲ. ಅಲ್ಲ, ನಾನು ನನ್ನ ಮಗಳನ್ನ ಮಾತಾಡ್ಸ್ಬೇಡ ನೋಡ್ಬೇಡ ಅಂತಂದ್ರೆ ಹೆಂಗಿರಕ್ಕಾಗುತ್ತೆ? 6 ತಿಂಗಳು ವರ್ಷಗಟ್ಲೆನೆ. ನಿನ್ಗೆ ಮಗಳ ಮೇಲೆ ಪ್ರೀತಿ ಇಲ್ಲದೆ ಇರ್ಬೋದು, ನನಗಂತೂ ನಮ್ಮ ರಾಣಿನ ಒಂದ್ ತಿಂಗಳಿಗೆ ಒಂದ್ ಸರಿನ ಎರಡ್ ಸಲಿನ ನೋಡ್ದಿದ್ರೆ ನನಗೆ ಸಮಾಧಾನನೇ ಇರಲ್ಲ. ಅಂತದ್ರಾಗೆ 6 ತಿಂಗಳು ವರ್ಷಗಟ್ಲೆನೆ ಮಾತಾಡ್ಸ್ಬೇಡ, ಮಕ ನೋಡ್ಬೇಡ ಅಂತಂದ್ರೆ ಹೆಂಗಿರೋದು? ಹಾ, ನನ್ನ ಕೈಲಾಗಲ್ಲಪ್ಪ. ಅವಳು ಬೇಕಂದ್ರೆ ಇಲ್ಲಿಗೆ ಬರ್ದಿದ್ರು ಪರವಾಗಿಲ್ಲ, ನಾನೇ ಹೋಗಿ ನೋಡ್ಕೊಂಬರ್ತೀನಿ ಮಾತಾಡ್ಸ್ಕೊಂಡು. ನನ್ನ ಮಗಳಿಗೆ ಕಷ್ಟ ಸುಖ ವಿಚಾರ್ಸಕ್ಕೆ ಯಾರು ಬೇಡವಾ? ಯಾರು ಇಲ್ಲ, ತವ್ರ ಮನೆಯವರೆಲ್ಲ ಹಿಂಗೆ ಬಿಸಾಕಿದಾರೆ ಇವಳನ್ನ ಅಂತ ಗೊತ್ತಾದ್ರೆ ಅಷ್ಟೇನೆ. ಇವಳು ಗಂಡನ ಮನೆಯವರು ಸದಾ ತಗೊಂಡು ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ಇವಳು ಏನ್ ಬೈದ್ರು ಬೈಸ್ಕೊಂಡು ಇಲ್ಲೇ ಇರ್ತಾಳೆ, ತವ್ರ ಮನೆಗೆ ಹೋಗಕ್ಕಾಗಲ್ಲ ಅಂತಾನ. ಹಾ.
ಅನ್ಲಿ ಬಿಡು, ಅನ್ಲಿ, ಅವಾಗಾದ್ರೂ ಇವಳಿಗೆ ಬುದ್ಧಿ ಬರುತ್ತೇನೋ ನೋಡೋಣ. ಹಾ, ಏ ರಾಣಿ ನಡಿಯ ನೀನು, ಬ್ಯಾಗ್ ತಕೊಂಡು ನಡಿ ನಿಮ್ಮ ಊರಿಗೆ ನೀ ಪಟು.
ಅಪ್ಪ ಅಪ್ಪ, ಇದೇನಪ್ಪ ಇದು ಇಂಥ ಶಿಕ್ಷೆ? ನಾನು ತವ್ರ ಮನೆಗೆ ಬರ್ಲಿಲ್ಲ ಅಂತಂದೆ ನನ್ ಕಷ್ಟ ಬಂದು ಎಲ್ಲಿಗೆ ಹೋಗ್ಲಿ ನಾನು? ಹಾ, ಅಷ್ಟೇ ಆಯ್ತು ಬಿಡು, ಯಾವ್ದಾದ್ರು ಹಾಳು ಬಾವಿನೋ ಕೆರೆನೋ ಬಾವಿನೋ ಏನೋ ನೋಡ್ಕೊಂಡು ಸತ್ತೋಗ್ತೀನಿ. ಹಾ.
ಹಿಂಗೆಲ್ಲ ಕಣ್ಣೀರು ಹಾಕ್ಬಿಟ್ರೆ ಯಾರು ಕರಗಾರಿಲ್ಲ. ಸುಮ್ಮನೆ ರೈಟ್ ಹೇಳು, ಹೋಗ್ತಾ ಇರು ನಿಮ್ಮ ಮನೆಗೆ.
ಆಯ್ತು, ಹೋಗ್ತೀನಿ ಅಮ್ಮ, ಬರ್ತೀನಿ. ಅಲ್ಲ, ಹೋಗ್ತೀನಿ. ಅಯ್ಯೋ ರಾಣಿ, ಅಳಬೇಡ ಕಣೆ, ಅಳಬೇಡ, ಏನೂ ಆಗಲ್ಲ, ಧೈರ್ಯವಾಗಿರೋ, ನಾನಿದ್ದೀನಿ. ಹ್ಮ್. ಅಯ್ಯೋ ಮಗಳೇ ಹೋಗ್ದ, ಇವರೆಲ್ಲರೂ ಸೇರ್ಕೊಂಡು ನಿನಗೆ ತವ್ರ ಮನೆಯೇ ಇಲ್ದಂಗೆ ಮಾಡ್ತಾ ಇದ್ದಾರೆ. ಲಸ್ಮಕಯ್ಯ, ನಿನ್ನಿಂದ ತುಂಬಾ ಉಪಕಾರ ಆಯ್ತು. ನೀನಿರ್ಲಿಲ್ಲ ಅಂತಂದ್ರೆ ಸಾಯೋವರೆಗೂ ಈ ಅಪವಾದ ಹೊತ್ಕೊಂಡೆ ನಾನು ತವ್ರ ಮನೇಲಿ ಜೀವನ ಮಾಡ್ಬೇಕಾಗೋದು. ನನ್ನ ಗಂಡಗೆ ನನ್ನ ಮೇಲೆ ಅನುಮಾನ ಹೋಗ್ತಾ ಇರ್ಲಿಲ್ಲ. ಹೋಗ್ಲಿ ಬಿಡಮ್ಮ ಶ್ರೀದೇವಿ, ಏನೋ ನಿನ್ನೊಳ್ಳೆತನಕ್ಕೆ ಒಳ್ಳೇದಾಗೈತೆ, ಇನ್ಮೇಲಾದ್ರೂ ಚೆನ್ನಾಗಿರ್ರಿ. ರವಿ, ನಿನ್ ಮೇಲೆ ತುಂಬಾ ನಂಬಿಕೆ ಐತಪ್ಪ, ಆ ನಂಬಿಕೆನ ಸುಳ್ಳು ಮಾಡಬೇಡ. ಯಾರ್ದೋ ಮಾತು ಯಾವ್ದೋ ಅನಾಮಧೇಯ ಪತ್ರಕ್ಕೆ ನೀನ್ ಬೆಲೆ ಕೊಡ್ಬೇಡ, ಹೆಂಡ್ತಿಗ್ ಬೆಲೆ ಕೊಡು, ಹೆಂಡ್ತಿ ನಂಬು. ಹಾ ಸರಿ, ನಾನಿನ್ ಬರ್ತೀನಿ.
ಆಯ್ತು ಕಣ್ಲಸ್ಮಕ್ಕಯ್ಯ, ನಂದು ತಪ್ಪಾಯ್ತು, ನನ್ನ ಕ್ಷಮಿಸ್ಬಿಡು. ಶ್ರೀದೇವಿ, ನೀನು ನನ್ನ ಕ್ಷಮಿಸ್ಬಿಡು.
ಪರವಾಗಿಲ್ಲ ಬಿಡ್ರಿ, ಏನ್ ಮಾಡಕ್ಕಾಗುತ್ತೆ, ಎಲ್ಲ ನಮ್ ಗ್ರಾಚಾರ. ಸರಿ ಅಮ್ಮ, ನಾನಿನ್ ಹೊರಡ್ತೀನಿ. ಆಯ್ತು ಆಯ್ತು ಕಣ್ಲಸ್ಮಕ್ಕಯ್ಯ, ನಮ್ಮಮ್ಮೈಗೂ ನಮ್ಮ ಅಪ್ಪೈಗೂ ಹೇಳ್ಬಿಡು, ಎಲ್ಲ ಸಮಸ್ಯೆನೂ ಬಗೆಹರಿತು, ಚೆನ್ನಾಗಿದ್ದಾಳೆ ಗಂಡನ ಮನೆಗೆ ಶ್ರೀದೇವಿ ಅಂತನ. ಆಯ್ತು ಹೇಳ್ತೀನಿ ತಗೋ, ನೀನೇನು ಚಿಂತೆ ಮಾಡಬೇಡ. ಬರ್ತೀನಿ ಬರ್ತೀನಿ ಅಣ್ಣ, ಅಜ್ಜಿ ಬರ್ತೀನಿ. ಆಯ್ತಮ್ಮ, ಹುಷಾರಾಗಿ ಹೋಗ್ಬಾ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ನೀವು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.